ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಈ ವಿಡಿಯೋದಲ್ಲಿ ನಿಮಗೆ ಶೋಲ್ಡರ್ ಪಟ್ಟಿ ನಮಗೆ ಒಂದು ಇಂಚ್ ಬೇಕು, ಒಂದೂವರೆ ಇಂಚ್ ಬೇಕು, ಡೀಪು ಮತ್ತು ಬ್ರಾಡ್ ಜಾಸ್ತಿನೇ ಇರಬೇಕು, ಆದರೂ ಶೋಲ್ಡರ್ ಡ್ರಾಪ್ ಆಗಬಾರ್ದು. ಅದನ್ನು ಯಾವ ರೀತಿ blouse cutting ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಕೇವಲ ಒಂದು ಇಂಚು ನಮಗೆ ಶೋಲ್ಡರ್ ಪಟ್ಟಿ ಇದ್ರೂ ಬ್ಲೌಸ್ನಲ್ಲಿ ಡೀಪು ಮತ್ತು ಬ್ರಾಡು ತುಂಬ ಜಾಸ್ತಿ ಇದ್ರೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಸಿಂಪಲ್ ಮೆಥಡ್ ಇದು. ನೀವು ನಾರ್ಮಲ್ blouse cutting ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಇರುತ್ತೆ, ಸ್ವಲ್ಪ ಚೇಂಜಸ್ ಮಾಡಬೇಕು. ಅದನ್ನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ಈಗ ನಾನು ಯಾವ ರೀತಿ ಆದರೂ ನಿಮಗೆ ತಿಳಿಸ್ಕೊಡ್ತೀನೋ ಅದೇ ರೀತಿಯೇ ಫಾಲೋ ಮಾಡಿ. ಎಕ್ಸಾಂಪಲ್ಗೆ ಮೂವತ್ತು ಇಂಚ್ ಇದ್ದರು, ಮೂವತ್ತ್ನಾಲ್ಕು ಇದ್ದರು, ಮೂವತ್ತಾರು, ಮೂವತ್ತೆಂಟು, ನಲ್ವತ್ತು ಇಂಚ್ ಇದ್ರೂ ಈ ಶೋಲ್ಡ್ರ್ ಪಟ್ಟಿ ಚಿಕ್ಕದು ಮತ್ತು ಡೀಪು ಸ್ವಲ್ಪ ಬ್ರಾಡ್ ಬೇಕು ಅನ್ನೋರಿಗೆ ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಾಗ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಇದೇ ಥರನೇ ಫಾಲೋ ಮಾಡಿ ಕಟ್ ಮಾಡಿ. ಈಗ ಜನರಲಾಗಿ ಫಸ್ಟು ನಾವು ಯಾವುದೇ ಲೈನಿಂಗ್ನ ತೊಗೊಂಡ್ರು ಸ್ಟ್ರೈಟಾಗಿ ಫಸ್ಟ್ ಮಾರ್ಕ್ ಮಾಡಿ ಲೈನಿಂಗ್ನ ಸ್ಟ್ರೈಟಾಗಿ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ ಫಸ್ಟು. ಇಲ್ಲಿಂದ ಬ್ಲೌಸ್ ಲೆಂತು ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್, ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈಗ ನೋಡಿ, ಈ ಶೋಲ್ಡರ್ ಪಟ್ಟಿ ಒಂದು ಇಂಚ್ ಬೇಕು ಇಲ್ಲ ಒಂದೂವರೆ ಇಂಚ್ ಬೇಕು. ಜನರಲ್ಲಾಗಿ ಶೋಲ್ಡರ್ ಪಟ್ಟಿ ಎಲ್ಲ ಬ್ಲೌಸ್ಗೂ ಎರಡು, ಎರಡೂವರೆ, ಮೂರು ಇಂಚ್ವರೆಗೂ ಇರುತ್ತೆ. ಓಕೆನಾ? ನಾರ್ಮಲ್ಲಾಗಿ ಅಷ್ಟಿರುತ್ತೆ. ಒಂದು ಇಂಚು ಇಲ್ಲ ಒಂದೂವರೆ ಇಂಚು ಬೇಕು ಅನ್ನೋರಿಗೆ ಎರಡಕ್ಕೂ ತಿಳಿಸ್ಕೊಡ್ತೀನಿ. ಶೋಲ್ಡರ್ ಪಟ್ಟಿ ಒಂದು ಇಂಚ್ ಬೇಕು, ಇನ್ನು ಕೆಲವರು ಒಂದೂವರೆ ಇಂಚು, ಒಂದು ಇಂಚು ತುಂಬ ಕಡಿಮೆ ಆಗುತ್ತೆ ಅನ್ನೋರು ಒಂದೂವರೆ ಇಂಚು ಕೇಳ್ತಾರೆ. ಒಂದು ಇಂಚುವರೆಗೂ ಒಂದೂವರೆ ಇಂಚು ಎರಡು ಥರ ಕೇಳೋರ್ಗು ಇದು ಅನುಕೂಲ ಆಗೋ ರೀತಿ ನಾನು ತಿಳಿಸ್ಕೊಡ್ತೀನಿ. ಓಕೆನಾ? ಈಗ ನಾರ್ಮಲಾಗಿ ಬಾಡಿ ಮೆಜರ್ಮೆಂಟ್ಸ್ ಏನು ತೊಗೊಳ್ತೀವೋ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾವು ಶೋಲ್ಡರ್ ಮಾರ್ಕ್ ಮಾಡ್ತೀವಿ. ಈಗ ನಾನು ಈ ಒಂದು ಮೂವತ್ತೈದು ಇಂಚು ಚೆಸ್ಟ್ ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ ಅಂದ್ಕೊಳ್ಳಿ. ಈಗ ನಿಮ್ಗೆ ಉದಾಹರಣೆ ತಿಳಿಸ್ಕೊಡ್ತೀನಿ. ಮೂವತ್ತೈದು ಇಂಚು ಚೆಸ್ಟ್ ಮೆಜರ್ಮೆಂಟು, ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್. ಈಗ ಈ ಮೂವತ್ತೈದು ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗೆ ಫಾರ್ಮುಲಾ ಪ್ರಕಾರ ಆದರೆ ನಾರ್ಮಲಾಗಿ ಐದೂವರೆ ಇಂಚು ಶೋಲ್ಡರು, ಐದೂವರೆ ಇಂಚು ಆರ್ಮಲ್ ಡೌನಿಂಗ್ ಬರುತ್ತೆ. ಮತ್ತು ಈ ಐದೂವರೆ ಇಂಚಿನಲ್ಲಿ ಅರ್ಧ ಅಂದರೆ ಎರಡು ಮುಕ್ಕಾಲು ಇಂಚು ನೆಕ್ ವಿಡ್ತ್ ಬರುತ್ತೆ. ಓಕೆನಾ? ಫಾರ್ಮುಲಾ ಪ್ರಕಾರ ನಾನು ತಿಳಿಸ್ಕೊಡ್ತಾ ಇದ್ದೀನಲ್ವ, ಫಾರ್ಮುಲಾ ಪ್ರಕಾರ ಈಗ ನಾವು ನಾರ್ಮಲ್ಲಾಗಿ ಅಪ್ಪರ್ ಚೆಸ್ಟ್ ಆರನೇ ಭಾಗಕ್ಕೆ ಈ ಶೋಲ್ಡರು ಮತ್ತು ಆರ್ಮಲ್ ಡೌನಿಂಗ್ ಏನು ತೊಗೊಳ್ತೀವೋ ಅದರ ಪ್ರಕಾರ ನೋಡೋದಾದರೆ ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು ಹೋಗುತ್ತಲ್ವ, ಇದು ರೆಡಿ ಎರಡು ಕಾಲು ಇಂಚಿದೆ. ಈಗ ನಮ್ಗೆ ಒಂದು ಇಂಚ್ ಬೇಕು, ಓಕೆನಾ? ಇನ್ನೂ ಒಂದು ಕಾಲು ಇಂಚು ಜಾಸ್ತಿ ಇರುತ್ತೆ ನಾರ್ಮಲ್ಗೂ. ಈಗ ಈ ಶೋಲ್ಡರ್ ಪಟ್ಟಿ ಕಡಿಮೆ ಬೇಕು, ಡೀಪು ಬ್ರಾಡು ಜಾಸ್ತಿ ಬೇಕು ಅನ್ ಅಂತ ಕೇಳೋರಿಗೆ ಈಗ ಏನು ಮಾಡಬೇಕಂದ್ರೆ, ನಾವೀಗ ಈ ಶೋಲ್ಡರ್ನ ಏನು ತೊಗೊಂಡಿರ್ತೀವೋ, ಓಕೆನಾ, ಈ ಶೋಲ್ಡರ್ ಏನು ತೊಗೊಂಡಿರ್ತೀವೋ ಇದರಲ್ಲಿ ಒಂದು ಇಂಚು ಪಟ್ಟಿ ಬೇಕು ನಮಗೆ ಅಂದರೆ, ಓಕೆನಾ, ಒಂದು ಇಂಚು ಪಟ್ಟಿ ಬೇಕು ಅಂದರೆ ಒಂದು ಇಂಚು ನಾರ್ಮಲಾಗಿ ಮೈನಸ್ ಮಾಡಬೇಕು. ಅಂದರೆ ಐದೂವರೆ ಇದ್ದರೆ ನಾಲ್ಕೂವರೆ ಇಂಚೇ ತೊಗೊಳ್ಬೇಕು. ಒಂದೂವರೆ ಇಂಚ್ ಪಟ್ಟಿ ಬೇಕು ಅಂದರೆ ಅರ್ಧ ಇಂಚ್ ಮೈನಸ್ ಮಾಡಬೇಕು. ಅಂದರೆ ಐದೂವರೆ ಶೋಲ್ಡ್ರ್ ಇದ್ದರೆ ನಾರ್ಮಲಾಗಿ ಐದು ಇಂಚ್ ತೊಗೊಳ್ಬೇಕು. ಆರು ಇಂಚು ಶೋಲ್ಡ್ರ್ ನಾರ್ಮಲಾಗಿದ್ದರೆ, ಓಕೆನಾ, ಒಂದೂವರೆ ಇಂಚ್ ಪಟ್ಟಿ ಬೇಕಂದರೆ ಅರ್ಧ ಇಂಚ್ ಮೈನಸ್ ಮಾಡಿ ಐದೂವರೆ ತೊಗೊಳ್ಬೇಕು. ಒಂದು ಇಂಚ್ ಪಟ್ಟಿ ಬೇಕು ಶೋಲ್ಡ್ರ್ ಪಟ್ಟಿ ಅಂದರೆ ಆರು ಇಂಚಲ್ಲಿ ಒಂದು ಇಂಚ್ ಮೈನಸ್ ಮಾಡಿ ಐದು ಇಂಚ್ ತೊಗೋಬೇಕು. ಒಟ್ಟು ಶೋಲ್ಡರ್ ನಾರ್ಮಲ್ ಶೋಲ್ಡರು ಫಾರ್ಮುಲಾ ಪ್ರಕಾರ ಅಪ್ಪರ್ ಚೆಸ್ಟ್ನಲ್ಲಿ ಆರನೇ ಭಾಗಕ್ಕೆ ನಾರ್ಮಲ್ ಶೋಲ್ಡರ್ನ ಏನು ಮಾರ್ಕ್ ಮಾಡ್ತೀವೋ ಅದರಲ್ಲಿ ಒಂದೂವರೆ ಇಂಚ್ ಪಟ್ಟಿ ಬೇಕಂದ್ರೆ ಅರ್ಧ ಇಂಚ್ ಮೈನಸ್ ಮಾಡಿ, ಒಂದು ಇಂಚ್ ಪಟ್ಟಿ ಬೇಕು ಅಂದರೆ ಒಂದು ಇಂಚ್ ಮೈನಸ್ ಮಾಡಬೇಕು. ಯಾವುದರಲ್ಲಿ? ನಾರ್ಮಲ್ ಶೋಲ್ಡರಲ್ಲಿ. ಇದು ಅರ್ಥ ಆಗಿದೆ ಅಂದ್ಕೊಂಡಿನಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈಗ ಶೋಲ್ಡರ್ ಎಷ್ಟೇ ಬರಲಿ ಅಪ್ಪರ್ ಚೆಸ್ಟ್ ಪ್ರಕಾರ ನಾವು ಆರನೇ ಭಾಗಕ್ಕೆ ಶೋಲ್ಡರ್ ತಗೊಳ್ತೀವಿ, ಓಕೆನಾ. ಆ ಶೋಲ್ಡರ್ ಎಷ್ಟು ಈಗ ಆರು ಇಂಚೆ ಬಂತು ಅಂದ್ಕೊಳ್ಳಿ. ಈ ಶೋಲ್ಡರ್ ಪಟ್ಟಿ ನಮಗೆ ಒಂದು ಇಂಚ್ ಬೇಕಂದರೆ ಈ ಆರು ಇಂಚಲ್ಲಿ ಒಂದು ಇಂಚ್ ಮೈನಸ್ ಮಾಡಿ ಐದು ಇಂಚನ್ನ ತೊಗೊಳ್ಳಿ. ಇಲ್ಲ ಈ ಶೋಲ್ಡರ್ ಪಟ್ಟಿ ಒಂದೂವರೆ ಇಂಚ್ ಬೇಕು ಅಂದರೆ ಈ ಆರು ಇಂಚಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿ ಐದೂವರೆ ಇಂಚ್ ತೊಗೊಳ್ಬೇಕು. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇಷ್ಟು ನಾಲ್ಕೂವರೆ ಇಂಚು ಶೋಲ್ಡರ್ ಬಂತು. ಇದರಲ್ಲಿ ಅರ್ಧ ಇಂಚು ಸ್ಲೀವು ಅಟ್ಯಾಚ್ ಮಾಡೋದಕ್ಕೆ ಹೋಗುತ್ತೆ, ಒಂದು ಇಂಚು ಶೋಲ್ಡರ್ ಪಟ್ಟಿ, ಇನ್ನು ಮೂರು ಇಂಚು ನೆಕ್ ಬಿಡ್ತು. ಇಷ್ಟು ನೆಕ್ ಬಿಡ್ತು ಮೂರು ಇಂಚ್ ಅಲ್ವಾ, ಜಾಸ್ತಿ ಆಯಿತು, ಶೋಲ್ಡರ್ ಡ್ರಾಪ್ ಆಗ್ಬೋದೇನೋ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಶೋಲ್ಡರ್ ಡ್ರಾಪ್ ಏನು ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಾವು ಟೋಟಲಾಗಿ ಶೋಲ್ಡರ್ನೇ ಕಡಿಮೆ ಮಾಡಿದಾಗ, ಓಕೆನಾ, ಅದು ನಮ್ಗೆ ಅಷ್ಟು ಅಷ್ಟೊಂದು ಎಕ್ಸ್ಪೆಂಡ್ ಆಗೋದಿಲ್ಲ. ಈ ನೆಕ್ ಬಿಡ್ತು ನಮಗೆ ಜಾಸ್ತಿ ಅನ್ನಿಸ್ಬೋದು, ಬಟ್ ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಮತ್ತು ಈ ಆರ್ಮಲ್ ಡೌನಿಂಗು ಐದೂವರೆ ಇಂಚ್ ಇತ್ತಲ್ವ, ಐದು ಇಂಚ್ ತೊಗೊಳ್ಳಿ, ಐದು ಇಂಚಿಗೆ ಮಾರ್ಕ್ ಮಾಡಿ ತೊಗೊಳ್ಳಿ, ಅರ್ಧ ಇಂಚ್ ಕಡಿಮೆ ಮಾಡಿ. ಒಂದೂವರೆ ಇಂಚ್ ಪಟ್ಟಿಗೂ ಅರ್ಧ ಇಂಚೆ ಕಡಿಮೆ ಮಾಡಿ, ಒಂದು ಇಂಚ್ ಪಟ್ಟಿ ಬೇಕಂದ್ರೂ ಅರ್ಧ ಇಂಚೆ ಕಡಿಮೆ ಮಾಡಿ. ಇಲ್ಲಿ ಬಂದಾಗ ನಾವು ಇದು ನಾಲ್ಕೂವರೆ ಇಂಚ್ ಇತ್ತಲ್ವ, ಇಲ್ಲಿ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಬೇಕು, ಕ್ರಾಸಾಗಿ ತೊಗೊಳ್ಬೇಕು. ಇಲ್ಲಿ ಸ್ಟ್ರೈಟು ತೊಗೊಳ್ಬಾರ್ದು, ಸ್ಟ್ರೈಟು ತೊಗೊಳ್ಬಾರ್ದು, ಕ್ರಾಸಾಗಿ ತೊಗೊಳ್ಬೇಕು. ಸ್ಟ್ರೈಟ್ ತೊಗೊಂಡ್ರೆ ಮತ್ತೆ ಆರ್ಮಲ್ ಶೇಪು ತುಂಬ ಒಳಗಡೆ ಬಂದುಬಿಡುತ್ತೆ. ಯಾಕಂದರೆ ಶೋಲ್ಡರು ಕಡಿಮೆ ಮಾಡಿರೋದ್ರಿಂದ ಇಲ್ಲಿ ನಾವು ಕಡಿಮೆ ಮಾಡೋವಾಗಿಲ್ಲ, ಇದು ಕ್ರಾಸಾಗೆ ತೊಗೊಳ್ಬೇಕು. ಚೆಸ್ಟ್ ಜಾಸ್ತಿ ಇರುತ್ತೆ ಮತ್ತು ಹಾರ್ಮಲ್ ಶೇಪ್ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇಷ್ಟು ಇಷ್ಟಾದ ನಂತರ ಚೆಸ್ಟು, ಈಗ ಅಪ್ಪರ್ ಚೆಸ್ಟು ಮೂವತ್ತೈದು ಇದೆ ಅಂದ್ಕೊಳ್ಳಿ, ಅಂದರೆ ನಾಲ್ಕನೇ ಭಾಗ ಎಂಟು ಮುಕ್ಕಾಲು ಪ್ಲಸ್ ಫಿಟ್ಟಿಂಗೋಸ್ಕರ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ. ನೆಕ್ಸ್ಟು ಸೊಂಟದಳತೆ ಏನಿರುತ್ತೋ ಆ ಸೊಂಟದಳತೆಗೆ ಒಂದು ಮಾರ್ಕು, ಒಂದು ಇಂಚ್ ಎಕ್ಸ್ಟ್ರಾ. ನಾರ್ಮಲಾಗಿ ನಾವು ಯಾವ ರೀತಿ ಆದರೆ ಮಾರ್ಕ್ ಮಾಡ್ತೀವಿ ಸೇಮ್ ಅದೇ ರೀತಿಯೇ. ಇಲ್ಲಿ ಬದಲಾವಣೆ ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗ್ ಎರಡರಲ್ಲೇ ಬದಲಾವಣೆ ಬರೋದು. ಡಿ ಡೀಪು ಎಷ್ಟು ಡೀಪು ಎಷ್ಟು ಡೀಪ್ ತಗೊಳ್ಬೋದು ಅಂದರೆ ಈ ಕೆಳಗಡೆಯಿಂದ ಎರಡೂವರೆ ಇಂಚು ಇಲ್ಲ ಮೂರು ಇಂಚ್ ವಿಡ್ತಷ್ಟುವರೆಗೂ ತಗೊಳ್ಬೋದು ಡೀಪು. ಅಂದರೆ ಮೇಲ್ಗಡೆಯಿಂದ ನಿಮಗೆ ಅಷ್ಟು ಕ್ಲಾರಿಟಿ ಸಿಗೋದಿಲ್ಲ ಅಂತ ಇಲ್ಲೇ ತೋರಿಸ್ತಾ ಇದ್ದು. ನಮಗೆ ಈ ಕೆಳಗಡೆ ಪಟ್ಟಿ ಎರಡೂವರೆ ಇಲ್ಲ ಮೂರು ಇಂಚ್ವರೆಗೂ ಇರ್ಬೋದು. ಅಂದರೆ ಇದು ಎಷ್ಟು ಬರುತ್ತೆ ಡೀಪು? ಹನ್ನೊಂದುವರೆ ಇಂಚು ರೆಡಿ, ಹನ್ನೊಂದು ಇಂಚ್ ಬರುತ್ತೆ ಡೀಪ್ ರೆಡಿ, ಹನ್ನೊಂದು ಇಂಚ್ ಬರುತ್ತೆ. ಓಕೆ, ಹದಿನಾಲ್ಕು ಇಂಚ್ ಬ್ಲೌಸ್ ಲೆಂತ್ ಇತ್ತು ಅಂದರೆ ಹನ್ನೊಂದು ಇಂಚ್ವರೆಗೂ ರೆಡಿ ಡೀಪ್ನ ತೊಗೊಳ್ಬೋದು. ಹದಿಮೂರು ಇಂಚ್ ಇತ್ತು ಅಂದರೆ ರೆಡಿ ಹತ್ತು ಇಂಚು ಡೀಪ್ವರೆಗೂ ತೊಗೊಳ್ಬೋದು. ಹದಿಮೂರುವರೆ ಇದ್ದರೆ ರೆಡಿ ಹತ್ತುವರೆ ಇಂಚ್ ತೊಗೊಳ್ಬೋದು. ಹದಿನಾಲ್ಕೂವರೆ ಇದ್ದರೆ ರೆಡಿ ಹನ್ನೊಂದುವರೆ ಇಂಚ್ವರೆಗೂ ತೊಗೊಳ್ಬೋದು. ಹದಿನೈದು ಇಂಚು ಡೀಪ್ ಇತ್ತು ಅಂದರೆ ಹನ್ನೆರಡು ಇಂಚ್ವರೆಗೂ ತೊಗೊಳ್ಬೋದು ಡೀಪು. ಇದನ್ನು ನೆನಪು ಮಾಡಿಟ್ಕೊಳ್ಳಿ. ಇಲ್ಲಿ ಮೂರು ಇಂಚ್ ಇತ್ತು ಅಂದ್ಕೊಳ್ಳಿ, ಇಲ್ಲಿ ಬಂದಾಗ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಬೇಕು, ಮೂರುವರೆ. ಈಗ ಈ ಶೋಲ್ಡರ್ ನಾವು ಸೆಂಟ್ರಿಗೆ ಈ ಡಾಟ್ನ ತಗೊಳ್ತಿದ್ವಲ್ವ, ಆ ರೀತಿ ತೊಗೊಳ್ಬೇಡಿ. ಇಲ್ಲಿ ಈ ವಿಡ್ತ್ನ ನೋಡ್ಕೊಳ್ಳಿ, ಈ ವಿಡ್ತ್ ನೋಡಿಕೊಂಡು ಒಂದು ಅರ್ಧ ಇಂಚು ಇಲ್ಲ ಒಂದು ಇಂಚು ಬಿಟ್ಟು ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಅಂದರೆ ಈ ವಿಡ್ತ್ನ ಬಿಟ್ಟು ಈ ಗ್ಯಾಪ್ ಒಂದು ಇಂಚ್ ಇರಲಿ, ಅಲ್ಲಿಗೆ ಈ ಡಾಟ್ನ ಮಾರ್ಕ್ ಮಾಡಿ. ಸೊಂಟದ ಸೆಂಟ್ರಿಗೂ ಬೇಡ, ಶೋಲ್ಡರ್ ಸೆಂಟ್ರಿಗೂ ಬೇಡ. ಈ ವಿಡ್ತ್ನ ನೋಡ್ಕೊಳ್ಳಿ, ಈ ಥರ ಡೀಪು ಬ್ರಾಡ್ ಇರುವಂಥದ್ದು. ಈ ವಿಡ್ತ್ನ ನೋಡಿಕೊಂಡು ಅದರ ಸೆಂಟ್ರಿಗೆ ಈ ಡಾಟ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ನಾರ್ಮಲ್ ನೀವು ಡಾಟ್ನ ಏನು ತೊಗೊಳ್ತೀರೋ ಅದಕ್ಕಿಂತ ಇನ್ನೂ ಒಂದು ಅರ್ಧ ಇಂಚ್ ಕಡಿಮೆನೇ ಇರಲಿ, ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಅಂದರೆ ಈ ಡೀಪ್ ಇರುತ್ತಲ್ವ, ಡೀಪ್ ಕೆಳಗಡೆನೇ ಇರಲಿ, ಡೀಪ್ ಮೇಲೆ ಬರೋದಕ್ಕೆ ಡೀಪ್ ಮೇಲೆ ಸ್ಟಿಚಿಂಗು ಮಾಡೋಕ್ಕೆ ಹೋಗ್ಬೇಡಿ. ಈ ಡೀಪ್ ಎಷ್ಟಿರುತ್ತೋ ಅಷ್ಟಕ್ಕೇ ಇರಲಿ, ಜಾಸ್ತಿ ತೊಗೊಳ್ಬೇಡಿ. ಡಾಟ್ ಡಾಟ್ ಜಾಸ್ತಿ ತೊಗೊಂಡ್ರೆ ಮತ್ತೆ ಈ ಬ್ರಾಡ್ ತುಂಬ ಆಗಿ ಶೋಲ್ಡರ್ ಡ್ರಾಪ್ ಬರುತ್ತೆ. ಇಲ್ಲಿ ಅಷ್ಟೇ ಅರ್ಧ ಇಂಚ್ ಏನು ತೊಗೊಳ್ತೀರೋ ಒಂದೊಂದು ಪಾಯಿಂಟ್ ಕಡಿಮೆನೇ ತೊಗೊಳ್ಳಿ ಈ ವಿಡ್ತ್ನ. ಈ ಡೀಪು ಬ್ರಾಡು ಏನು ತೊಗೊಳ್ತೀರೋ ಅದಕ್ಕೆ ಒಂದೊಂದು ಪಾಯಿಂಟು ಕಡಿಮೆನೇ ತೊಗೊಳ್ಳಿ, ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ. ಫಿಟ್ಟಿಂಗೋಸ್ಕರ ತಿಳಿಸ್ತಾ ಇರೋದು. ಇಷ್ಟು ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ಇದಕ್ಕೆ ರೌಂಡ್ ನೆಕ್ ಬೇಕಂದರೆ ರೌಂಡ್ ನೆಕ್ಕು, ನೀವು ಬೇರೆ ಯಾವುದಾದ್ರೂ ಶೇಪ್ ನೆಕ್ ತೊಗೊಳ್ಳೋದಾದರೆ ಶೇಪ್ ನೆಕ್.
ನಾವಿಷ್ಟು ಬ್ರಾಡ್ವರೆಗೂ ಈಸಿಯಾಗಿ ಮಾರ್ಕ್ನ ಮಾಡ್ಕೊಳ್ಬೋದು. ನೆಕ್ಸ್ಟು ಹಾರ್ಮೋಲ್ ರೌಂಡಿಂಗ್, ಇಲ್ಲಿಂದ ಇದನ್ನು ಒಂದು ಇಂಚೆ ಮಾರ್ಕ್ ಮಾಡಿ, ಇದು ಒಂದು ಇಂಚೆ ಇರಲಿ ಮಾರ್ಕು. ಇಲ್ಲೂ ಅಷ್ಟೇ ನೀವು ಹಾರ್ಮೋಲ್ ರೌಂಡಿಂಗ್ನ ಕಂಪಲ್ಸರಿ ಚೆಕ್ ಮಾಡಲೇಬೇಕು. ಹಾರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡ ನಂತರ ಈ ಹಾರ್ಮೋಲ್ ರೌಂಡಿಂಗು ಕಂಪಲ್ಸರಿ ಚೆಕ್ ಮಾಡಬೇಕು. ಚೆಕ್ ಮಾಡಿದ ನಂತರನೇ ಇದು ನೀವು ಕನ್ಫರ್ಮ್ ಮಾಡಿಕೊಂಡು ಫೈನಲ್ ಮಾಡಿ ಕಟ್ ಮಾಡಬೇಕು. ಏನಾದರೂ ನಿಮಗಿದು ಜಾಸ್ತಿ ಬಂತು ಅಂದರೆ, ಹಾರ್ಮೋಲ್ ರೌಂಡಿಂಗ್ ಜಾಸ್ತಿ ಬಂತು ಅಂದರೆ ಈ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಇನ್ನೂ ಒಂದು ಕಾಲು ಇಂಚು ಮೇಲೆ ಮಾಡ್ಕೊಳ್ಳಿ. ಒಂದು ವೇಳೆ ಕಡಿಮೆ ಬಂತು ಅಂದರೆ ಈ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಇನ್ನೊಂದು ಕಾಲು ಇಂಚು ಡೌನ್ ಮಾಡಿ, ಅಂದರೆ ಇನ್ನೂ ಕೆಳಗಡೆ ಇಳಿಸಿ, ಒಂದು ಕಾಲು ಇಂಚು ಕೆಳಗಡೆ ಇಳಿಸಿ ಮತ್ತು ಆರ್ಮೋಲ್ ರೌಂಡಿಂಗ್ ಮಾರ್ಕ್ನ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಸಾರಿ ಚೆಕ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡೇ ಕಟ್ ಮಾಡಬೇಕು. ಅಂದಾಜು ಮೇಲೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಮಾರ್ಕಿಂಗ್ಸು ಇದರಲ್ಲಿ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಈಗ ಈ ವಿಚಾರ ನೀವು ನೆನಪಿನಲ್ಲಿಟ್ಕೊಳ್ಳಿ, ಗಮನ ಇಟ್ಟು ಕೇಳಿ. ಈ ಶೋಲ್ಡರ್ ಪಟ್ಟಿ ನಮ್ಗೆ ಒಂದು ಇಂಚು ಇಲ್ಲ ಒಂದೂವರೆ ಇಂಚು ಬೇಕು, ಡೀಪು ಇನ್ನೂ ನಾರ್ಮಲ್ಗಿಂತ ಜಾಸ್ತಿ ಬೇಕು, ಮತ್ತು ಬ್ರಾಡು ಜಾಸ್ತಿ ಬೇಕು ಅಂತ ಕೇಳೋರಿಗೆ ನಾರ್ಮಲ್ ಬ್ಲೌಸ್ ಕಟಿಂಗಿಗೂ ಮತ್ತು ಆ ರೀತಿ ಕೇಳುವಂಥವ್ರಿಗೆ ಆ ಬ್ಲೌಸ್ ಕಟಿಂಗು ಏನು ವ್ಯತ್ಯಾಸ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಮಾತ್ರನೇ ನೀವು ಗಮನ ಕೊಡಬೇಕು, ಅದನ್ನು ಮಾತ್ರನೇ ತಿಳ್ಕೊಳ್ಬೇಕು. ಆಗ ನಿಮಗೆ ನಾರ್ಮಲ್ ಬ್ಲೌಸ್ಗೂ ಈ ಬ್ಲೌಸ್ಗೂ ಕಟಿಂಗ್ ಮಾಡೋದಕ್ಕೆ ಈಸಿ ಅನಿಸುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಓಕೆನಾ? ನಾರ್ಮಲ್ ಬ್ಲೌಸ್ ಯಾವ ರೀತಿ ಮಾರ್ಕ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ, ಕೆಲವು ಬದಲಾವಣೆ ಮಾತ್ರನೇ ನಾವು ಮಾಡಬೇಕಾಗುತ್ತೆ. ಆ ಬದಲಾವಣೆ ಏನು ಅನ್ನೋದು ಕ್ಲಿಯರಾಗಿ ತಿಳಿಸ್ತೀನಿ, ಇದನ್ನು ತಿಳ್ಕೊಳ್ಳಿ. ನಾರ್ಮಲಾಗಿ ನಾವು ಲೈನಿಂಗ್ನ ಫಸ್ಟ್ ಕಟ್ ಮಾಡ್ಕೊಳ್ತೀವಿ, ಸ್ಟ್ರೈಟಾಗಿ ಅರ್ಧ ಇಂಚ್ ಮಾರ್ಕಿಂಗ್ ಮಾಡ್ಕೊಳ್ತೀವಿ. ಇಲ್ಲಿಂದ ಬ್ಲೌಸ್ ಲೆಂತ್ಗೆ ಒಂದು ಮಾರ್ಕ್ ಮಾಡ್ತೀವಿ ಅರ್ಧ ಇಂಚ್ ಸೇರಿಸ್ಕೊಂಡು. ಓಕೆ, ನೆಕ್ಸ್ಟು ನಾವು ಈ ರೀತಿ ಬ್ಲೌಸ್ಗೆ ಬಾಡಿ ಮೆಜರ್ಮೆಂಟ್ಸೇ ತೊಗೊಳ್ಬೇಕು ಅಂತ ನಾನು ತಿಳಿಸಿದ್ದೀನಲ್ವ, ಬಾಡಿ ಮೆಜರ್ಮೆಂಟ್ಸೇ ತೊಗೊಳ್ಬೇಕು. ಅಪ್ಪರ್ ಚೆಸ್ಟ್ ಪ್ರಕಾರ ಅಪ್ಪರ್ ಚೆಸ್ಟ್ ಪ್ರಕಾರ ನಾವು ನಾರ್ಮಲಾಗಿ ಫಾರ್ಮುಲಾ ಪ್ರಕಾರ ಆರನೇ ಭಾಗಕ್ಕೆ ಈ ಶೋಲ್ಡರ್ನ ತೊಗೊಳ್ತೀವಿ. ಓಕೆ, ಈಗ ಆರನೇ ಆರನೇ ಭಾಗಕ್ಕೆ ಈ ಶೋಲ್ಡರ್ನ ಏನು ತೊಗೊಳ್ತೀವೋ ಅದರಲ್ಲಿ ಒಂದು ಇಂಚು ಮೈನಸ್ ಮಾಡಬೇಕು. ಯಾವುದಕ್ಕೆ? ಶೋಲ್ಡರ್ ಪಟ್ಟಿ ಒಂದು ಇಂಚ್ ಬೇಕು ಅಂದರೆ, ಶೋಲ್ಡರ್ ಪಟ್ಟಿ ಒಂದೂವರೆ ಇಂಚ್ ಬೇಕು ಅಂದರೆ ಅರ್ಧ ಇಂಚ್ ಮೈನಸ್ ಮಾಡಬೇಕು ಈ ಶೋಲ್ಡರಲ್ಲಿ, ಇನ್ನೂ ಕಡಿಮೆ ಮಾಡಬೇಕು, ಈ ಶೋಲ್ಡರ್ನ ಕಡಿಮೆ ಮಾಡಬೇಕು. ನೆಕ್ಸ್ಟು ಹಾರ್ಮೋಲ್ ಡೌನಿಂಗು, ನಾರ್ಮಲ್ ಆರನೇ ಭಾಗಕ್ಕೆ ಏನು ಶೋಲ್ಡರ್ನ ತೊಗೊಂಡಿರ್ತೀವೋ ಅದು ಎಷ್ಟು ಬಂದಿರುತ್ತೋ ಅದರಲ್ಲಿ ಒಂದು ಅರ್ಧ ಇಂಚ್ ಮೈನಸ್ ಮಾಡಿ ಶೋಲ್ಡರ್ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಮಾಡ್ಕೊಳ್ಬೇಕು. ಓಕೆ, ಇಲ್ಲಿ ಅರ್ಧ ಇಂಚು ನಮಗೆ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಹೋಗುತ್ತೆ. ಒಂದು ಇಂಚು ನಾವು ರೆಡಿ ಪಟ್ಟಿಗೆ ಮಾರ್ಕ್ ಮಾಡಿ ಇನ್ನೆಷ್ಟಿರುತ್ತೋ ಅದನ್ನು ನೆಕ್ ವಿಡ್ತ್ಗೆ ಹಾಗೆ ಕೈ ಬಿಡಬೇಕು. ನೆಕ್ಸ್ಟು ಡೀಪ್ ಮಾರ್ಕ್ ಮಾಡ್ಕೊಳ್ಬೇಕು. ಈ ನೆಕ್ ವಿಡ್ತ್ ಹತ್ರ ಎಷ್ಟಿರುತ್ತೋ ಅದಕ್ಕಿಂತ ಇಲ್ಲಿ ಇನ್ನೂ ಒಂದು ಅರ್ಧ ಇಂಚು ಇಲ್ಲಿ ಜಾಸ್ತಿ ತೊಗೊಳ್ಬೇಕು ಬ್ರಾಡ್ಗೆ. ಚೆಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಬೇಕು, ವೇಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಬೇಕು, ಸೈಡ್ಗೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು, ಡಾಟ್ ಮಾರ್ಕ್ ಮಾಡ್ಕೊಳ್ಬೇಕು, ಹಾರ್ಮೋಲ್ ಶೇಪ್ನ ನೀಟಾಗಿ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ರೌಂಡಿಂಗ್ನ ನಾವು ಮಾರ್ಕ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆ ಆರ್ಮೋಲ್ ಡೌನಿಂಗ್ ಮಾರ್ಕ್ನ ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ಮತ್ತೆ ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಕಟ್ ಮಾಡಬೇಕು. ಇಷ್ಟು ಇದರಲ್ಲಿ ವ್ಯತ್ಯಾಸ ಮೇಜರು ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗು ಇದರಲ್ಲೇ ವ್ಯತ್ಯಾಸ ಇರೋದು. ಇನ್ನು ಮಿಕ್ಕಿರುವಂಥ ಮಾರ್ಕಿಂಗ್ಸ್ ಏನಿದೆಯೋ ಈ ಮಾರ್ಕಿಂಗ್ಸು ನಾರ್ಮಲ್ ಬ್ಲೌಸ್ ಮಾರ್ಕಿಂಗ್ಸ್ಗೂ ಈ ಬ್ಲೌಸ್ ಮಾರ್ಕಿಂಗಿಗೂ ಸೇಮ್ ಇರುತ್ತೆ, ಎಲ್ಲೂ ನಿಮಗೆ ಬದಲಾವಣೆ ಇರೋದಿಲ್ಲ. ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು ಮೂರೇ ಚೇಂಜಸ್ಸು. ಇನ್ನು ಇಷ್ಟ ಆಯ್ತಲ್ವ, ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇಷ್ಟು. ಇನ್ನು ಫ್ರಂಟ್ ವಿಚಾರಕ್ಕೆ ಬಂದರೆ, ಫ್ರಂಟ್ ಸೈಡ್ ಪಾರ್ಟ್ ವಿಚಾರಕ್ಕೆ ನಾರ್ಮಲ್ಲಾಗಿ ಸ್ಟ್ರೈಟ್ ಕಟಿಂಗ್ ಈ ರೀತಿ ಡೀಪು ಬ್ರಾಡ್ ಇದ್ದರೆ ಕ್ರಾಸ್ ಕಟಿಂಗು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ಸ್ಟ್ರೈಟ್ ಕಟಿಂಗೇ ಮಾಡ್ಕೊಳ್ಬೇಕು. ಸ್ಟ್ರೈಟ್ ಕಟಿಂಗ್ ಮಾಡಿದ್ರೇ ಬೆಟರು. ಬ್ಯಾಕ್ ಲೆಂತ್ಗೆ ಮಾರ್ಕ್ ಮಾಡ್ಕೊಳ್ತೀವಿ, ಓಕೆ. ಮತ್ತು ಈ ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗು ಇದರಲ್ಲಿ ಒಂದು ತಿಳಿಸ್ತೀನಿ ನೋಡಿ. ಫಸ್ಟೇ ಇದರಲ್ಲಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ನಾರ್ಮಲ್ ಬ್ಲೌಸ್ ಏನು ಕಟ್ ಮಾಡ್ತೀವೋ ಆ ನಾರ್ಮಲ್ ಬ್ಲೌಸ್ಗೂ ಈ ಬ್ಲೌಸ್ಗೂ ಯಾವುದೇ ಥರದ ವ್ಯತ್ಯಾಸ ಇರೋದಿಲ್ಲ. ಸೇಮ್ ಮಾರ್ಕಿಂಗ್ಸ್ ಇರುತ್ತೆ, ಸೇಮ್ ಕಟಿಂಗ್ಸೇ ಇರುತ್ತೆ. ನಿಮಗೇನು ನಾನು ಜಸ್ಟ್ ಮಾರ್ಕ್ ಮಾಡಿ ತೋರಿಸ್ತೀನಿ ಅಷ್ಟೇ. ನಾರ್ಮಲ್ ಬ್ಲೌಸ್ಗೆ ಯಾವ ರೀತಿ ಆದರೆ ನಾವು ಮಾರ್ಕ್ ಮಾಡ್ಕೊಳ್ತೀವೋ ಸೇಮ್ ಅದೇ ರೀತಿಯೇ, ಬದಲಾವಣೆ ಏನೂ ಇರೋದಿಲ್ಲ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಾವು ಪರ್ಫೆಕ್ಟಾಗಿ ಕಟ್ ಮಾಡಿದ್ದೀವಿ ಅಂದರೆ ಮುಗೀತು. Front side deep, front side round neck ಇದ್ದರೆ ರೌಂಡ್ ನೆಕ್ಕು, ಸ್ಕ್ವೇರ್ ಇದ್ದರೆ ಸ್ಕ್ವೇರು, ಶೇಪ್ ನೆಕ್ ಇದ್ದರೆ ಶೇಪ್ ನೆಕ್. ನೆಕ್ಸ್ಟು ಫಾರ್ಮುಲಾ ಪ್ರಕಾರ ಈ ಡಾಟ್ಸು ನಿಮಗೆ ಲಾಸ್ಟ್ ಕೆಲವು ವೀಡಿಯೋಸ್ ಕೆಲವೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದ್ರಲ್ಲಿ ಫಾರ್ಮುಲಾ ಪ್ರಕಾರ ಈ ಡಾಟ್ ವಿಡ್ತ್ನ ನಾವು ಎಷ್ಟೆಷ್ಟು ತೊಗೊಳ್ಬೇಕು ಏನು ಅನ್ನೋದು, ಓಕೆನಾ. ಅದ್ರ ಪ್ರಕಾರ ನಾವು ಇದನ್ನು ಫಾಲೋ ಮಾಡಿ ಈಸಿಯಾಗಿ ಈ ಡಾಟ್ಸ್ನೆಲ್ಲ ಮಾರ್ಕ್ ಮಾಡ್ಬೋದು. ಬದಲಾವಣೆ ಏನೂ ಇಲ್ಲ. ನಾನು ನಿಮಗೆ ಬದಲಾವಣೆ ಎಲ್ಲಿ ಆದರೆ ತಿಳಿಸ್ಕೊಟ್ಟಿದ್ದೀನೋ ಅಲ್ಲಿ ಮಾತ್ರನೇ ಬದಲಾವಣೆ ಇರೋದು. ಹಾಗಾಗಿ ಫ್ರಂಟ್ ಸೈಡ್ ಪಾರ್ಟು ಜಸ್ಟ್ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅಂದರೆ ಇದರಲ್ಲಿ ನಿಮ್ಗೆ ಏನಾದರೂ ಬದಲಾವಣೆ ಕಾಣಿಸುತ್ತೋ ಏನೋ ಅಂತ ಕೆಲವ್ರಿಗೆ ಡೌಟ್ ಇರುತ್ತಲ್ವ, ಆ ಕಾರಣಕ್ಕೋಸ್ಕರ ನಾನು ಜಸ್ಟ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಏನಾದರೂ ಬದಲಾವಣೆ ಕಾಣಿಸ್ತಾ ನಿಮಗೆ? ಏನೂ ಬದಲಾವಣೆ ಇರೋದಿಲ್ಲ, ಓಕೆನಾ? ನಾರ್ಮಲಾಗಿ ಫ್ರಂಟ್ ಸೈಡ್ ಹಾರ್ಮೋಲ್ ಶೇಪ್ ಯಾವ ರೀತಿ ಆದರೂ ಮಾರ್ಕ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ. ವ್ಯತ್ಯಾಸ ಅಂತ ನಿಮಗಿರೋದು ಬ್ಯಾಕ್ ಸೈಡ್ ಪಾರ್ಟಲ್ಲಿ. ಇದನ್ನು ಮಾತ್ರ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ, ಇದನ್ನು ಮಾತ್ರನೇ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಇದನ್ನು ಮಾತ್ರನೇ ಪ್ರಾಕ್ಟೀಸ್ನ ಮಾಡಬೇಕು. Shoulder, neck width, armhole downing formula ಪ್ರಕಾರ, ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ ನಾರ್ಮಲಾಗಿ ಎಷ್ಟು ತೊಗೊಳ್ತೀವಿ ಅದಕ್ಕಿಂತ ಈ ಈ ರೀತಿ ಬಂದಾಗ ಎಷ್ಟು ತೊಗೊಳ್ಬೇಕು, ಇಷ್ಟೇ. ಇಷ್ಟನ್ನು ಮಾತ್ರ ತಿಳ್ಕೊಂಡು ನಾರ್ಮಲ್ ಬ್ಲೌಸ್ ಯಾವ ರೀತಿ ಆದರೆ ಕಟಿಂಗ್ ಮಾಡ್ತೀರೋ ಮಿಕ್ಕಿರೋ ಪಾರ್ಟ್ಸು ಅದೇ ರೀತಿಯೇ ಕಟಿಂಗ್ ಮಾಡಬೇಕು. Front side part, sleeves, cross belt ಯಾವುದರಲ್ಲೂ ನಿಮಗೆ ಬದಲಾವಣೆ ಇರೋದಿಲ್ಲ, ಎಲ್ಲವೂ ಸೇಮ್ ಇರುತ್ತೆ. ಯಾವುದರಲ್ಲೂ ಒಂದು ಪಿನ್ ಪಾಯಿಂಟು ಬದಲಾವಣೆ ಇರೋದಿಲ್ಲ. ನಾರ್ಮಲ್ ಬ್ಲೌಸು ಯಾವ ರೀತಿ ಆದರೆ ಕಟಿಂಗ್ ಮಾಡ್ತೀವೋ ಅದೇ ರೀತಿಯೇ ಇರುತ್ತೆ, ಬದಲಾವಣೆ ಇರೋದಿಲ್ಲ. Front side part, cross belt, sleeves, back side ಪಾರ್ಟಲ್ಲಿ ಮಾತ್ರನೇ ಬದಲಾವಣೆ ಇರೋದು. ಇಷ್ಟು ನಿಮಗೆ ನೋಡಿ. ಶೋಲ್ಡರ್ ಪಟ್ಟಿ ಈ ರೀತಿ ಇಷ್ಟೇ ಇರುತ್ತೆ ನಿಮಗೆ, ಬ್ರಾಡು ಮತ್ತು ಡೀಪು ತುಂಬ ಇರುತ್ತೆ. ಇದು ರೆಡಿ ಆದಮೇಲೆ ಡಾಟ್ಸ್ನ ಇಟ್ಟಾಗ ಇನ್ನೂ ಜಾಸ್ತಿನೇ ಆಗುತ್ತೆ. ಇದು ರೆಡಿ ಎಷ್ಟು ಇಂಚ್ ಬಂದಿದೆ ಅಲ್ವ, ರೆಡಿ ಆದಮೇಲೆ ಇದು ನಿಮಗೆ ಏಳು ಕಾಲು ಇಂಚ್ವರೆಗೆ ಬರುತ್ತೆ. ಅಂದರೆ ನೀವು ಇನ್ನೂ ಬೇಕಂದರೆ ಇನ್ನೂ ಸ್ವಲ್ಪ ಒಂದು ಕಾಲು ಇಂಚ ಅರ್ಧ ಇಂಚು ಇನ್ನೂ ಜಾಸ್ತಿನೇ ಮಾಡ್ಕೊಳ್ಬೋದು, ಕಡಿಮೆ ಬೇಕಂದರೆ ಕಡಿಮೆನೂ ಮಾಡ್ಕೊಳ್ಬೋದು. ಡಾಟ್ಸ್ನ ಇಟ್ಟಾಗ ಇದು ಸರಿ ಹೋಗುತ್ತೆ. ನಾವು ಶೋಲ್ಡರ್ನ ಕಡಿಮೆ ಇಟ್ಟಿರೋ ಕಾರಣದಿಂದ ಇಷ್ಟು ಇಷ್ಟು ಮಾತ್ರನೇ ನಿಮಗೆ ಡಾಟ್ಸ್ನ ಇಲ್ಲಿ ಇಟ್ಕೊಂಡಾಗ ಈ ಕಡೆ ಸೈಡ್ ಈ ಕಡೆ ಸೈಡು ಇಷ್ಟರವರೆಗೂ ಮಾತ್ರ ಇದು ಈ ರೀತಿ ಅಗಲ ಆಗುತ್ತೆ ಅಷ್ಟೇ, ಜಾಸ್ತಿ ಏನೂ ಆಗೋದಿಲ್ಲ. ಲಾಸ್ಟ್ ಆ್ಯಂಡ್ ಫೈನಲ್ಲಾಗಿ ನೀವು ಇದನ್ನೊಂದು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಎರಡರಲ್ಲೂ ಈ ರೀತಿ ಕಾಲು ಇಂಚು ಕ್ರಾಸಾಗಿ ನೋಡಿ, ಶೋಲ್ಡರ್ ಕಡೆಯಿಂದ ನೆಕ್ ಕಡೆ ಕಾಲು ಇಂಚು. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ರೀತಿ ನೀವು ಕಟ್ ಮಾಡಲೇಬೇಕು ಇದನ್ನು. ಈ ರೀತಿ ಕಟ್ ಮಾಡೋದ್ರಿಂದ ಶೋಲ್ಡರ್ಗೆ ಇದು ಟೈಟಾಗಿ ಕೂತ್ಕೊಳ್ಳುತ್ತೆ. ಒಂದು ವೇಳೆ ನೀವೇನಾದರೂ ನೆಕ್ ಸ್ಟಿಚಿಂಗ್ ಮಾಡಬೇಕಾದ್ರೆ, ಪೈಪಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಪೆಂಡ್ ಆದರೂ ಇದು ನಿಮಗೆ ಅಡ್ಜಸ್ಟ್ ಆಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇಷ್ಟೇ, ನಿಮಗೆ ಬೇರೆ ಏನೂ ಇಲ್ಲ. ಶೋಲ್ಡರ್ ಪಟ್ಟಿ ಕಡಿಮೆ ಬೇಕು, ಡೀಪು ಬ್ರಾಡ್ ಜಾಸ್ತಿ ಬೇಕು, ಶೋಲ್ಡರ್ ಡ್ರಾಪ್ ಬರಬಾರ್ದು ಅಂದರೆ ಇಷ್ಟು ಫಾಲೋ ಮಾಡಿ ಕಟಿಂಗ್ ಮಾಡಿ ಹಂಡ್ರೆಡ್ ಪರ್ಸೆಂಟು ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಇನ್ನೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಸಾಧ್ಯವಾದರೆ ಟೈಯಿಂಗ್ನ ಹಾಕ್ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ತುಂಬ ಸಣ್ಣ ಇರಬಾರ್ದು, ತುಂಬ ದಪ್ಪ ಇರಬಾರ್ದು, ಮೀಡಿಯಮ್ ಸೈಜಲ್ಲಿರಬೇಕು. ಶೋಲ್ಡರ್ ಕಂಪಲ್ಸರಿ ಈ ರೀತಿ ಕಟ್ ಮಾಡಿ ಸಾಧ್ಯವಾದರೆ ಟೈಯಿಂಗ್ ಹಾಕ್ಕೊಳ್ಳಿ. ನೀವು ಇನ್ನೂ ಸ್ವಲ್ಪ ಬ್ರಾಡ್ನ ತಗೊಂಡು ಇನ್ನೂ ಸ್ವಲ್ಪ ಡೀಪ್ನ ತಗೊಂಡ್ರು ಶೋಲ್ಡರ್ ಡ್ರಾಪ್ ಏನು ಬರೋದಿಲ್ಲ. ಬೇಕಿದ್ದರೆ ಒಂದು ಸರಿ ಟ್ರಯಲ್ ಮಾಡಿ ನಿಮ್ಮ ಬ್ಲೌಸ್ ನೀವೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ನೋಡಿ, ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಇದ್ರ ಬಗ್ಗೆ ಏನು ಡೌಟ್ ಇಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟೇ ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.